ಉಡುಪಿ ಶ್ರೀಕೃಷ್ಣ ಮಠದ ಮುಂದಿನ ಪರ್ಯಾಯ ಮಹೋತ್ಸವದಲ್ಲಿ ಮೊದಲ ಬಾರಿಗೆ ಸರ್ವಜ್ಞ ಪೀಠಾರೋಹಣ ಮಾಡಲಿರುವ ಶೀರೂರು ಮಠದ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರ ಪರ್ಯಾಯದ ಪೂರ್ವಭಾವಿಯಾಗಿ ಕಟ್ಟಿಗೆ ಮುಹೂರ್ತವು ಶ್ರೀಕೃಷ್ಣ ಮಠದ ಪರಿಸರದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಶೀರೂರು ಮಠಾಧೀಶರಾದ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರೊಂದಿಗೆ ಪ್ರಸ್ತುತ ಪರ್ಯಾಯ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹಾಗೂ ಕಿರಿಯ ಯತಿ ಸುಶೀಂದ್ರ ತೀರ್ಥ ಶ್ರೀಪಾದರು ಉಪಸ್ಥಿತರಿದ್ದರು. ಶೀರೂರು ಮಠದ ದಿವಾನರಾದ ಡಾಕ್ಟರ್ ಉದಯ್ ಕುಮಾರ್ ಸರಳತ್ತಾಯರ ನೇತೃತ್ವದಲ್ಲಿ ಪುರೋಹಿತರಾದ ಗಿರಿರಾಜ ಉಪಾಧ್ಯಾಯರು, ಶೀರೂರು ಮಠದ ಶ್ರೀ ವಿಠ್ಠಲ ದೇವರು, ಶ್ರೀ ಚಂದ್ರೇಶ್ವರ ದೇವರು, ಶ್ರೀ ಅನಂತೇಶ್ವರ, ಶ್ರೀ ಕೃಷ್ಣ ಮುಖ್ಯಪ್ರಾಣ ದೇವರಲ್ಲಿ ಪ್ರಾರ್ಥನೆಯೊಂದಿಗೆ ಧಾರ್ಮಿಕ ವಿಧಿವಿಧಾನಗಳು ಆರಂಭಗೊಂಡಿತು. ನಂತರ ಮಠದ ಕಲ್ಸಂಕ ಲಕ್ಷ್ಮೀ ತೋಟದಿಂದ ಕಟ್ಟಿಗೆಯನ್ನ ಎತ್ತಿನ ಗಾಡಿ ಹಾಗೂ ಕೈಗಾಡಿಯಲ್ಲಿ ಮತ್ತು ಭಕ್ತರು ಕೈಯಲ್ಲೇ ಹಿಡಿದುಕೊಂಡು ಮೆರವಣಿಗೆಯಲ್ಲಿ ತರಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರು ಸೇರಿದಂತೆ ಅನೇಕ ಭಕ್ತರು ಭಾಗಿಯಾಗಿದ್ದಾರೆ.
ಇವತ್ತು ಎಲ್ಲ ಭಕ್ತರೆಲ್ಲರೂ ಸೇರಿ ಕಟ್ಟಿಗೆ ಮುಹೂರ್ತವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಆ ಕಟ್ಟಿಗೆಗಳನ್ನು ಇನ್ನು ರಥದ ಆಕಾರದಲ್ಲಿ ಸಂಗ್ರಹಿಸಿಡ್ಲಿಕ್ಕುಂಟು. ನಂತರ ಧಾನ್ಯ ಮುಹೂರ್ತ ಆದಾಗ ಅದಕ್ಕೆ ಶಿಖರ ಇಟ್ಟು ಅದನ್ನು ಪೂರ್ತಿಗೊಳಿಸುವುದು ಅಂತ. ಅದರ ತನಕ ಅದನ್ನು ಕಟ್ಟತಾನೆ ಇರುವುದೊಂದು. ಅದನ್ನು ಮರ ತೆಗೆಯುವಾಗ ಪೂರ್ತಿ ತೆಗಿಲಿಕ್ಕಿಲ್ಲ, ಒಂದು ಬುಡ ಎಲ್ಲ ಬಿಟ್ಟು ತೆಗೆಯುವುದು, ವಾಪಸ್ ಚಿಗಿರ್ಬೆ ಚಿಗುರಬೇಕು ಅಂತ. ಹಾಗೆ ಆ ಕಟ್ಟಿಗೆಗಳನ್ನು ನಂತರ ಅಡಿಗೆಗೆ ಅಂತ ಉಪಯೋಗ ಉಪಯೋಗ ಮಾಡುದು. ಆ ಅಡಿಗೆ ಅಂತ ಉಪಯೋಗ ಮಾಡಿ ದೇವರಿಗೆ ಪ್ರಸಾದವನ್ನು ನೈವೇದ್ಯ ಮಾಡ್ತೇವೆ. ಆ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ನೀವೆಲ್ಲರೂ ವಾಪಸ್ ಬರಬೇಕು. ನಂತರ ಇನ್ನು ಧಾನ್ಯ ಮುಹೂರ್ತ, ಅದಕ್ಕೂ ಎಲ್ಲರೂ ಬರಬೇಕು. ನಂತರ ಪರ್ಯಾಯ, ಆ ಪರ್ಯಾಯದಲ್ಲಿ ಎಲ್ಲ ಭಕ್ತರು ಬಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಒಂದು ಉಂಟು. ಅಂದರೆ ಒಬ್ಬರು ಬಂದು ಹತ್ತು ದಿವಸ ಸೇವೆ ಮಾಡ್ಬೋದು ಅಥವಾ ಇಪ್ಪತ್ತು ದಿವಸ, ಅವರಿಗೆ ಹೇಗೆ ಅನುಕೂಲ ಉಂಟು ಆ ರೀತಿ ಸೇವೆ ಮಾಡ್ಬೋದು ಕೃಷ್ಣನಿಗೆ ಅಂತ. ಅಂದರೆ ಯಾವುದೇ ರೀತಿ ಸೇವೆ ಇರ್ಬೋದು, ಬಡಿಸೋದಿರ್ಬೋದು, ಕ್ಯೂ ಸಿಸ್ಟಮ್ ಇದ್ದಿರ್ಬೋದು, ಎಲ್ಲವನ್ನು ಭಕ್ತರು ಬಂದು, ಅದು ಭಕ್ತರ ಪರ್ಯಾಯ, ದೇವರು ಭಕ್ತರಿಗೆ ಇರುವಂಥವರು. ಹಾಗಾಗಿ ಎಲ್ಲ ಭಕ್ತರು ಸೇರಿ ಆ ಪರ್ಯಾಯವನ್ನು ನಡೆಸಬೇಕು ಅಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣ.